ನಡಿ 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 ಇಲ್ಲಿ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ಬನ್ನಿ. ಯಾರೋ ಹೀರೋನ ಕರ್ಕೊಂಡಿದ್ದೀರಾ? ನಮಸ್ತೆ ಬಾಪ. ಏನ್ ಹೆಸರು? ಹಾ, ಒಳ್ಳೆ ಫಿಲ್ಮ್ ಸ್ಟಾರ್ ಇದ್ದಂಗಿದ್ದಾನೆ. ಇದೇನು ಚಪ್ಪಲಿ ಆ ಕಡೆಗೆ ಒಂದು ಈ ಕಡೆ ಒಂದು ಹಾಕೊಂಡಿದ್ಯಾ? ಹಾಂ, ಬಾ ಇರ್ಲಿ.
ನಮಸ್ತೆ ಸರ್.
ಏನ್ ಹೆಸರು? ಏನ್ ಹೆಸರು?
ಏನಪ್ಪ ಹೆಸರು ನಿಂದು? ಹಾಂ, ಏನು ಹೆಸರೇನು?
ಏನ್ ಹೆಸರು? ಹೆಸರು ಹೆಸರೇನು ನಿಂದು? ಬಿಡಿಲಿ, ಹೆಸರೇನು? ಹೆಸರೇನು? ಹಾ, ಏನಿದೆಲ್ಲ? ಹಾ, ಹೆಸರೇನು ಹೆಸರು? ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ವಿಷಯ ಇದೆ ತುಂಬಾ, ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಈತನ ಮುಖ ಸರಿಯಾಗಿ ನೋಡ್ಕೊಳ್ಳಿ. ಯಾವ ತಾಯಿ ಎತ್ತು ಮಗನೋ ಗೊತ್ತಿಲ್ಲ. ಸೊ ಮಾನಸಿಕ ಅಸ್ವಸ್ಥನಾಗಿ ರೋಡ್ ರೋಡಲ್ಲಿ ಊಟ ತಿಂಡಿ ಇಲ್ಲದೆ ನೀರಿಲ್ಲದೆ ಯಾವ್ದಾವ್ದೋ ಅಂಗಡಿಗಳ ಹತ್ರ ಮಲಗೋದು, ಯಾವ್ದೋ ಬಿಸಾಕಿರೋ ಊಟನ ತಗೊಂಡು ತಿಂತಾ ಇರ್ತಾನೆ. ಇಂಥವ್ರನ್ನ ನಮ್ಮ ವಿನೋದ್ ಸರ್ ಅಂತ ನಮ್ಮ ಸ್ನೇಹಿತರು ಪಾಪ ಬೈಕಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಇವತ್ತು ಸಮಾಜದಲ್ಲಿ ಯಾರಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡೋಕೆ ತುಂಬಾ ಕಷ್ಟ ಇದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿಸ್ಕೊಂಡು ಬೈಕಲ್ಲಿ ಕೂರ್ಸ್ಕೊಂಡು ಬಂದಿರ್ತಾರೆ ಇವ್ರನ್ನ. ಸೊ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿನೋದ್ ಸರ್ಗೆ ಅವರ ಸ್ನೇಹಿತರಿಗೆ ದಯವಿಟ್ಟು thanks ಹೇಳಿ. ಯಾಕಂತ ಹೇಳಿದ್ರೆ ನೀವು ನಮ್ಮ ಪೇಜ್ಗೆ ಕಮೆಂಟ್ ಮಾಡೋದಾಗ್ಲಿ ಅಥವಾ ಲೈಕ್ ಮಾಡೋದಾಗ್ಲಿ ಮಾಡೋದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಶೇರ್ ಮಾಡ್ಕೊಟ್ರೆ ಅವ್ರ ಮನೆಗೆ ತಲುಪಿಸೋದು ತುಂಬಾ ಈಸಿ ಆಗುತ್ತೆ. ಮುಖ್ಯವಾಗಿ ಈತನ ಬಗ್ಗೆ ಹೇಳ್ಬೇಕು ಅಂದ್ರೆ ಈತನಿಗೆ ಬಾಯು ಬರೋದಿಲ್ಲ, ಕಿವಿನೂ ಕೇಳೋದಿಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಒಂದು ರಿಯಾಕ್ಷನ್ಸ್ ಏನೂ ಇಲ್ಲ. ನಿನ್ನ ಹೆಸರೇನು ಪುಟ? ಈತನಿಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ವಯಸ್ಸಿರ್ಬೋದು ಅನ್ಸ್ತಾ ಇದೆ ನೋಡಿದ್ರೆ. ನಿನ್ನ ಹೆಸರೇನು? ನಿನ್ನ ಹೆಸರು ಚಿನ್ನ, ನಿನ್ನ ಹೆಸರೇನು? ನೋಡಿ ಇಲ್ಲೆಲ್ಲ ಮಾರ್ಕ್ಗಳು, ಮುಖದಲ್ಲೆಲ್ಲ ತುಂಬಾ ಮಾರ್ಕ್ಸ್ ಇದೆ. ಆಮೇಲೆ ಈತನ ಮೊಬೈಲ್, ಈತನ ಜೋಬಲ್ ಏನೇನಿದೆ ಅಂತ ಒಂದ್ಸತಿ ಚೆಕ್ ಮಾಡೋಣ. ಇಲ್ಲ, ನಿಮ್ ಜೋಬಲ್ ಏನಿದೆ ಇಲ್ಲ ನೋಡ್ತೀನಿ. ಸೊ ಇವತ್ತಿನ ಯುವಕರು ಮುಖ್ಯವಾಗಿ ಈ ತರ ಆಗೋದಕ್ಕೆ ಒಂದು ಕಾರಣ ಇದೆ ಸ್ನೇಹಿತರೆ. ಒಂದು ಗಾಂಜಾ ಗಡಿಟ್ ಆಗಿರ್ತಾರೆ. ಎರಡನೇದು ಸೊಲ್ಯೂಷನ್ಸ್. ಸೊಲ್ಯೂಷನ್ ಅಂದ್ರೆ ಅದೇನದು, ಅದೇನೋ ಮೂಗಿಟ್ಕೊಂಡು ಹೊಡಿತಾರಲ್ಲ, ಇರೋ ಕೊಡ್ತೀನಿ.
ಹಾಂ,
ಏನಿದೆ ಇದರಲ್ಲಿ? ಓ, ಲಕ್ಷಾಧಿಪತಿ ಅಣ್ಣ. ನಾನೇನೋ ಅನ್ಕೊಂಡಿದ್ದೆ,
ನೋಡಿ.
ನನ್ನ ಹತ್ರನೂ ಇಷ್ಟು ದುಡ್ಡಿಲ್ಲ, ನನ್ನ ಜೋಬಲ್ಲಿ ಇಷ್ಟು ಹುಡುಕರು ದುಡ್ಡಿಲ್ಲ.
ಇದು ಇನ್ನೂ ಇನ್ನೂ ವಿಷಯ ಇದೆ, ತುಂಬಾ ವಿಷಯ ಇದೆ.
ಟ್ರಾಫಿಕ್
ಓ, ಟ್ರಾಫಿಕ್ ಪೊಲೀಸ್ ಅವರು. ನೋಡೋಣ ನೋಡೋಣ ಇನ್ನೂ, ಯಾಕಂದ್ರೆ ಹೇಳಕ್ಕಲ್ಲ, ಡೈಮಂಡ್ ಗಿಮಂಡ್ ಇಟ್ಟಿದ್ರು ಇಟ್ಟಿರ್ಬೋದು.
ಗಾಡಿನೂ
ಅದ ಗಾಡಿ ಕೀ.
ಯಾವ್ದೋ ಗಾಡಿ ಕೀ. ನೋಡ್ತಾ ಇರಿ ವಿಡಿಯೋ ಕಂಟಿನ್ಯೂ ಆಗಿ. ಡೈಮಂಡ್ ಇದ್ರು ಆಶ್ಚರ್ಯ ಪಡಂಗಿಲ್ಲ, ಇವ್ರ ಹತ್ರ ಎಲ್ಲ ಡೈಮಂಡ್ ಇದ್ರು ಇರುತ್ತೆ.
ಗಾಡಿ ಪ್ಲಗ್.
ಒಂದ್ಸಲ ಚೆಕ್ ಮಾಡ್ಬಿಡ್ತೀನಿ ಇರೋಣ.
ನೆಟ್ ಅದ, ನೆಟ್ ಅದ.
ನಟ್ತಾ ಡೈಮಂಡ್ ಆಗಿದ್ರೆ
ಡೈಮಂಡ್ ಅಲ್ಲ ಅದು, ನೆಟ್.
ಓಕೆ.
ಓಹೋ, ಗಾಡಿ ಪಾರ್ಟ್ಸ್.
ಆಮೇಲೆ ಯಾರ್ಯಾರಿಗೆ ಮೊಬೈಲ್ಗಳ ಶಾರ್ಟೇಜ್ ಇದೆ, ಯಾರ ಹತ್ರ ಮೊಬೈಲ್ ಇಲ್ಲ, ದಯವಿಟ್ಟು ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಬಂದ್ರೆ ಮೊಬೈಲ್ಗಳು ಸಿಗ್ತವೆ. ಸೊ ಈ ಥರದ ಎಷ್ಟು ಮೊಬೈಲ್ ಇದೆ ಗೊತ್ತಾ, ತೋರಿಸ್ತೀನಿ. ನಿಮ್ಮ ಹತ್ರನೂ ಇರೋಕ್ಕೆ ಚಾನ್ಸ್ ಇಲ್ಲ ಅಷ್ಟು ಮೊಬೈಲು. ತೋರಿಸ್ತೀನಿ ತೋರಿಸ್ತೀನಿ.
Nut bolt.
ಏನಕ್ಕೆ ಇಟ್ಕೊಂಡಿದ್ದೀಯ ಇದೆಲ್ಲ? ಅಂಗಡಿ ಇಡಾಕ? ಇರ್ಲಿ, ಏನಿದೆ ನೋಡ್ತೀನಿ.
ನಟ್ಟುಗಳು.
ಈಗ ಒಂದು ಕನಿಷ್ಠ ಪಕ್ಷ ಒಂದು ಇನ್ನೂರರಿಂದ ಮುನ್ನೂರು, ಇನ್ನೂರು ರೂಪಾಯಿ ಇರ್ಬೋದು, ಮೇ ಬಿ ನೂರು ನೂರೈವತ್ತು ರೂಪಾಯಿ ದುಡ್ಡಿದೆ. ಇರಲಿ, ಎದ್ದು ನಿಂತ್ಕೊ ಮೇಲೆ. ಈಗ ನೆಕ್ಸ್ಟ್ ಮೊಬೈಲ್ಗಳು. ಮೊಬೈಲ್ ಎಷ್ಟಿದೆ ಗೊತ್ತಾ ಇವನ ಹತ್ರ? ಆಶ್ಚರ್ಯ ಪಟ್ಬಿಡ್ತೀರಾ ನೋಡಿ. ಐಫೋನು ಯಾವ್ಯಾವ ನಿಮ್ಮ ಹತ್ರ ಯಾವ್ಯಾವ ಆ್ಯಂಡ್ರಾಯ್ಡ್ ಫೋನ್ಗಳಿದಾವೆ ಎಲ್ಲ ಕಾಸ್ಟ್ಲಿವು, ಎಲ್ಲ ಲಕ್ಷ ರೂಪಾಯಿ ಮೇಲೆ ಇರೋದು. ನೋಡೋಣ ಯಾವ್ಯಾವ ಮೊಬೈಲ್ ಇದೆ. ಫಸ್ಟ್ನೇ ತೆಗಿತೀನಿ. ಯಾವುದಿದು? ಅಯ್ಯೋ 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 ಅಯ್ಯೋ, ಬರ್ತಾ ಇಲ್ವಲ್ಲ? ಏನು ಇಷ್ಟೊಂದು ಟೈಟಾಗಿ ಇಟ್ಟಿದ್ಯಾ ಮೊಬೈಲ್ಗಳನ್ನ? ಅಯ್ಯೋ, ಎಲ್ಲಿ ಸಿಗ್ತವೆ ಇವೆಲ್ಲ? ಐಫೋನು, ಗ್ಯಾಲಕ್ಸಿ, ವಡಾಫೋನು,
ನಗ್ತಾನೆ.
ವಿವೋ. ಏ ಏನು ಇಷ್ಟೊಂದು ಮೊಬೈಲ್ ಮಡಗಿದ್ಯಾ? ಇದ್ಯಾವ್ದಿದು? ಕಂಪ್ನಿನೇ ಗೊತ್ತಿಲ್ಲ. ಹಾ, ಅಯ್ಯೋ ಅಯ್ಯೋ, ಇದ್ಯಾವ್ದು ಇದು? ಇದೆಲ್ಲ ನೋಡಿದ್ದೀನಲ್ಲ ಇದು. ಸ್ಯಾಮ್ಸಂಗು. ಇದು ರೆಡ್ಮಿ. ಹ್ಞೂ ಕರೆಕ್ಟು.
ಒಂದೊಂದ್ರಲ್ಲಿ ಎರಡೆರಡು ಇಟ್ಕೊಂಡವನ.
ಎಮ್ I, black me ಏನೇನೋ ಮಡಗವನೆ. ಇರ್ಲಿ, ಇಲ್ಲೇ ಹತ್ತು ಮೊಬೈಲ್ ಅದು. ಈ ಕಡೆ
ಈ ಕಡೆ ಒಂದು ಹತ್ತಿದೆ.
ಓಹೋಹೋಹೋಹೋ. ಇವೆಲ್ಲ ಫಾರಿನ್ ಬ್ರ್ಯಾಂಡ್ಸ್ ಇವೆಲ್ಲ. ಒಂದ್ರಲ್ಲಿ ಎರಡೆರಡು ಮಡಗವನೆ. ಹ್ಮ್
ಓ, ಗಾಗಲ್ಸ್.
ಕೊಡು ಇಲ್ಲಿ ಫಸ್ಟು. ಎಲ್ಲ ಹೊಡಿರ ಚಪ್ಪಾಳೆ.
ಕನ್ನಡಕ ಸೇಫ್ಟಿಯಾಗಿ ಮಡ್ಗವನಲ್ಲ, ಎಷ್ಟು ಸೇಫ್ಟಿಯಾಗಿ ಮಡ್ಗವನ.
ನೋಡ್ರಿ ಇಲ್ಲಿ ಇಷ್ಟು ಫೋನ್ ಯಾ ಕರ್ನಾಟಕದಲ್ಲೇ ಯಾರು ಇಷ್ಟು ಫೋನ್ ಯೂಸ್ ಮಾಡಿಲ್ಲ ಅಣ್ಣ. ನೀವ್ ಮಾಡಿದೀರಾ?
ಮೊಬೈಲ್ ಶೋರೂಮೇ ಓಪನ್ ಮಾಡ್ಬಿಟ್ಟವನೆ. ಇರ್ಲಿ, ಹಾಕ ಚಿನ್ನ, ಚೆನ್ನಾಗೈತೆ.
ಇನ್ನೂ ಹಿಂದೆ ಇದೆ.
ಇನ್ನು ಇನ್ನು ಏನೇನಿದೆ ತೆಗಿತೀನಿ.
ಇದೆ ಮೇಲೆ ತಳ.
ಇಲ್ಲ, ಇದ್ರ ಮೇಲೆ ಮೇಲೆ ಇದ್ರ ಚೆನ್ನಾಗಿದೆ ಬಿಡು, ಚೆನ್ನಾಗಿದೆ ಬಿಡು. ಹಂಗೆ ತಿರ್ಗು
ಇರ್ಲಿ ಬಿಡು, ಇರ್ಲಿ ಬಿಡು, ಚೆನ್ನಾಗೈತೆ ಚೆನ್ನಾಗೈತೆ.
ತಿರ್ಗು.
ಪರ್ಸ್ ಬೇರೆ ಐಟಮ್ ಸರ್.
ಓಹೋ, ಪರ್ಸಲ್ ಏನಿದೆ ಗೊತ್ತಿಲ್ಲ. ಓ, ಬೇಜಾನಿದೆಯಪ್ಪ ಇಲ್ಲೂ ವಿಷಯ. ಓ, ಮತ್ತೆ ಇಷ್ಟು ಮೊಬೈಲ್ ಇಟ್ಟ ಮೇಲೆ ಚಾರ್ಜರ್ ಬೇಡವಾ?
ಚಾರ್ಜರು.
ತಮಾಷೆ ಮಾಡ್ತೀರಾ?
ಬೇಕು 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 ಬೇಕು.
ಹಾ, ಇದೇನಿದು?
ಸಿಗರೇಟ್ ಮುಡ್ಗವನೆ.
ಇದು ಇದು ಏನೋ ಇದು ಇದು ಇಯರ್ಫೋನ್ ಹಾಕತ್ತಲ್ಲ ಅದಲ್ಲ, aux cable.
ಇದು cable cable aux cable
ರಾತ್ರಿ ಹೊತ್ತು ಒಬ್ನೇ ಇದ್ದಾಗ ಕೇಳಕ್ಕೆ
Jack jack
charger.
charger.
ಹ್ಮ್ ಇಲ್ಲಿ ಇಲ್ಲಿ ಮ್ಯಾಟ್ರ್ ಇಲ್ಲಿದೆ.
original Samsung charger.
ಹುಡುಗಿ ಫೋಟೋ ಏನೋ ಸಿಗುತ್ತೆ.
ಇಲ್ಲ, ಆಧಾರ್ ಕಾರ್ಡ್ ಏನಿದೆ ನೋಡಿ.
ಅದು ಇವಂದೇನಾ?
ಜಾಗ ಜಾಗ.
ಅಲ್ಲ.
ಪಾಪ ಯಾರ್ದೋ ಬೇರೆಯವ್ರ ಪರ್ಸು ಸಿಕ್ಕಿದೆ ಅನ್ಸುತ್ತೆ ಇವನಿಗೆ. ವೇಣುಗೋಪಾಲ್ ಅಂತೆ.
ಸಿಕ್ಕ ಸರ್ ಅದು.
ಹಾ, ಯಾರ್ದೋ ಸಿಕ್ಕಿರೋದು ಮೋಸ್ಟ್ಲಿ, ಯಾರೋ ಬೇರೆಯವರು.
ಸಿಕ್ಕದ ಅವಾಗೆಲ್ಲ. ಅದು ಡ್ರೈವಿಂಗ್ ಲೈಸೆನ್ಸ್ ಐತಲ್ಲಿ.
ಸ್ನೇಹಿತರೆ, ಇಲ್ಲಿ ನೋಡಿ, ಈ ಇದರಿಂದನೂ ಪಾಪ ಇನ್ನೊಬ್ರಿಗೆ ಹೆಲ್ಪ್ ಆಗತ್ತೆ. ಇಲ್ಲಿ ಇವ್ರಿಗೆ ಯಾವ್ದೋ ಒಂದು ಪರ್ಸ್ ಸಿಕ್ಕಿದೆ. ಈ ಪರ್ಸಲ್ಲಿ Aadhaar card, voter I D, PAN card ಎಲ್ಲ ಇದೆ. ವೇಣುಗೋಪಾಲ್ ಅಂತ. ದಯವಿಟ್ಟು ನೋಡಿ, ಇದರಿಂದ ಇನ್ನೊಬ್ರಿಗೂ ಸಹಾಯ ಆಗುತ್ತೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರು ಕಳ್ಕೊಂಡಿರೋರ್ಗು ಇದು ಹೆಲ್ಪ್ ಆಗ್ಬೋದು, ಅವ್ರಿಗೆ ಸಿಗ್ಬೋದು. ಅವ್ರದ್ದು ಡ್ರೈವಿಂಗ್ ಲೈಸೆನ್ಸ್ ಇದೆ, ಪಾನ್ ಕಾರ್ಡ್ ಇದೆ, ಇನ್ನೂ ಏನೇನಿದೆ ನೋಡ್ತೀನಿ ಸರ್. ಒಂದು ನಿಮಿಷ ಇಟ್ಕೊಳ್ಳಿ, ಯಾರೋ ಮುಖ್ಯವಾಗಿ ತಲುಪಿಸೋಣ. ಸೊ ಇನ್ನೂ ಇದೆ ತುಂಬಾ.
ಮತ್ತೆ ಜೋಡಿಸ್ಕೊಡ್ತಾ ಇದಾರೆ.
ಓ, ಇಲ್ಲಿ ದುಡ್ಡುಗಳಿದೆ. ಎತ್ಕೊಡೋದು.
ಏ
ಬಿಡು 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 ಅದು.
ಅಲ್ಲೇ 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 ಎತ್ತಿಟ್ಕೊತಾವ್ ನೀರಪ್ಪ, ನೀವೆಲ್ಲ ಎತ್ಕೊಂಡ್ಬಿಟ್ರೆ ಹ್ಞೂ, ಮತ್ತೆ ಏನ್ ತಮಾಷೆನಾ?
ಓ ಹಂಗೆ.
ಕಾಸ್ಟ್ಲಿ ಮೊಬೈಲ್ಸ್ ಅವೆಲ್ಲ.
ಹೌದೌದು,
ಹ್ಞೂ,
ಅದು
ಇದರಲ್ಲಿ ಒಂದು ಫೋಟೋ ಇದೆ, ಯಾರ್ದೋ ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ.
ಪ್ಯಾನ್ ಕಾರ್ಡು ಎಲ್ಲ ಇದೆ.
ಗಾಡಿ ಗಾಡಿ ಇದು ಪ್ಯಾನ್ ಕಾರ್ಡು ಗಾಡಿ.
ಕಾರ್ಡ್ ಇದೆ, ಏನೋ ಚೀಟಿಗಳಿದ್ದಾವೆ. ಸೊ ದಯವಿಟ್ಟು ನಮ್ಮ ಬಾಸ್ ಫೋಟೋ ಬೇರೆ ಇಟ್ಕೊಂಡವ್ರೆ.
ರೇಟ್ ಇಷ್ಟು.
ಹಾ ನೋಡಿ, ನಮ್ಮ ಬಾಸ್ ಫೋಟೋ ಇದೆ.
ಫೋನ್ ನಂಬರ್ ಹೇಳಿದ್ರೆ ನೋಡ್ರಿ ಅದು.
ಹ್ಮ್ ನಾವು ಆರಾಧಿಸೋ ದೈವರು, ನಮ್ಮ ಉಸಿರು ಶ್ರೀ ಶಿವಕುಮಾರ ಸ್ವಾಮೀಜಿಯವ್ರ ಫೋಟೋ ಇವ್ರ ಹತ್ರ ಇದೆ. ಸೊ ದಯವಿಟ್ಟು ಇಲ್ಲ ನೋಡಿದೆ, ಇದರಲ್ಲಿ ಯಾವುದೂ ಇದೆ ಇಲ್ಲ.
ನಂಬರ್ ಏನಾರು ಇದೆ ನೋಡಿ. ಅಲ್ಲ, ಅವ್ರ ನಂಬರ್ ಏನಾರು ಇದೆ ಅಂತ.
ಇದು ಬಂದು ಡೇಟ್ ಆಫ್ ಬರ್ತ್ ಎಲ್ಲ ನೋಡೋದು.
ಒಂದು
ಸೊ ಇದು ಇಟ್ಕೊಳ್ಳಿ ಸರ್ ಒಂದು ನಿಮಿಷ, ಇದು ಯಾರಿಗಾರ ಸಂಬಂಧಪಟ್ಟವ್ರಿಗೆ ತಲುಪ್ಸೋಣ. ಮುಖ್ಯವಾಗಿ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಈಗ ನೋಡ್ತೀವಿ ನೋಡಿ, ಈ ತರ ಗಾಗಲ್ಸ್ ಒಂದಿನ ಹಾಕೊಂಡಿಲ್ಲ ನೋಡಿ ಅಲ್ಲಿ.
ಹ್ಞೂ
ನಿಮ್ ತಮಾಷೆ ವಿಷಯನಾ ಸರ್? ಮೊದಲನೇದಾಗಿ ಈತ ಎಲ್ಲಿ ಸಿಗ್ದ ನಿಮ್ಗೆ, ಯಾಕೆ ಕರ್ಕೊಂಬರ್ಬೇಕು ಅನ್ಸ್ತು?
ಸರ್, ಇವನು ಲಕ್ಷ್ಮೀಕುಂಟೆಯಲ್ಲಿ ಸರ್ ತಿನ್ಮಂಗದಲ್ಲಿ ಸಿಗ್ದ.
ಹಾ ಹಾ
ಊಟ ಮಾಡ್ತೀಯಾ ಅಂತ ಅಂದೆ.
ಹಾ ಹಾ
ಹ್ಞೂ ಅಣ್ಣ ಅಂದ. ನೋಡ್ರೆ ಊಟ ಮಾಡಿ ಎಷ್ಟು ದಿವಸ ಆಗಿದೆ ಅಂತ ಬೇಜಾರಾಯಿತು. ಸರಿ ಅಂದ್ಬಿಟ್ಟು ನಮ್ಮ ಹುಡುಗಂಗೆ ಹೇಳಿ ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು
ಹಾ
ಕರ್ಕೊಂಬಂದೆ ಸರ್ ಅವನ್ನ.
ಹ್ಮ್ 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 ಸೊ ಇಲ್ಲಿಗೆ ಕರ್ಕೊಂಡ್ ಬರ್ಬೇಕು ಅಂತ ಏನ್ ಏನಕ್ಕೆ ಅನಿಸ್ತು?
ಸರ್ ಇಲ್ಲಿದ್ದರೆ ಅವನು ಒಂದು ಸ್ವಲ್ಪ ಹುಷ
ಏ ಯಾರು ಎತ್ಕೊಳ್ಳಲ್ಲ, ಕೂತ್ಕೊಳ್ಳೋ ನೀನ್ ಐಫೋನ್ನ.
ಹುಷಾರಾಗ್ತಾನೆ, ಒಂದು ಒಂದು ಮನೆಗೆ ತಲುಪ್ಸಂಥ ಕೆಲಸ ಮಾಡ್ತೀರಾ, ಇದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳಿ.
ಹಾ, ಇದ್ರೆ ಚೆನ್ನಾಗಿರ್ತಾನೆ. ಹಾ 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 ಇಲ್ಲ ಸರ್, ಆಕ್ಚುಲಿ ನನಗೆ ಸ್ವಲ್ಪ ದಿನದ ಹಿಂದೆ ಜ್ಞಾಪನ ಇದೆ, ಯಾವುದೋ ಒಂದು ತಾಯಿ ಒಂದು ಮಗ ಕಳೆದೋಗಿದೆ ಅಂತ ಬಂದಿದ್ರು. ಅವ್ರ ಮುಖ ಸೇಮ್ ಇದೇ ತರ ಇತ್ತು, ಬಟ್ ಅವರು ನಂಬರ್ ಕೊಟ್ಟೋಗಿಲ್ಲ, ನನಗೆ ಮೊಬೈಲ್ ಇಲ್ಲ ಅಂತ ಹೇಳಿದ್ರು. ಸೊ ಅವ್ರು ನೋಡಿದಾಗ ನನ್ಗೆ ಅದೇ ನೆನಪು ಬರ್ತಾ ಇದೆ, ಮೋಸ್ಟ್ಲಿ ಅವ್ರ ಕಡೆ ಇರ್ಬೋದು ಅಂತ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ದಯವಿಟ್ಟು ದಯವಿಟ್ಟು ಸ್ನೇಹಿತರೆ, ಇದೇನು ತಮಾಷೆಗಾಗಿ ಮಾಡ್ತಿರೋ ವಿಡಿಯೋ ಅಲ್ಲ. ಒಬ್ಬರ ಕಷ್ಟ ಎಷ್ಟಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ನು ಇನ್ನು ಇಪ್ಪತ್ತು ವರ್ಷ ವಯಸ್ಸು, ಅದ್ರಲ್ಲಿ ಜೀವನ ಹಾಳು ಮಾಡ್ಕೊಂಡಿದ್ದಾನೆ. ಅವನಿಗೆ ಬುದ್ಧಿ ಭ್ರಮಣೆ ಏಕಾಗಿದೆ ಅಥವಾ ಅದು ಜ್ಞಾನ ಜ್ಞಾಪನ ಶಕ್ತಿ ಏನಕ್ಕೆ ಹೋಗಿದೆ ಗೊತ್ತಿಲ್ಲ. ಮಾನಸಿಕ ಅಸ್ವಸ್ಥನಾಗಿದ್ದಾನೆ, ಜೊತೆಗೆ ತುಂಬಾ ತುಂಬಾ ಒದ್ದಾಡ್ತಿದ್ದಾನೆ. ನೋಡಿ ಅವನ ಪರಿಸ್ಥಿತಿ ನೀವು ನೋಡಿದ್ರೆ ಅರ್ಥ ಮಾಡ್ಕೋತೀರಾ ಅನ್ಕೋತೀನಿ. ಸೊ ದಯವಿಟ್ಟು ದಯವಿಟ್ಟು ಈ ವಿಡಿಯೋ ಶೇರ್ ಮಾಡ್ಕೊಡಿ. ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ವಿನೋದ್ ಅವರು ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಕರ್ಕೊಂಡ್ಬಂದು ಬಿಟ್ಟಿರ್ತಾರೆ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ತರನ ಕಂಪ್ಲೀಟ್ ಆಗಿ ರೆಡಿ ಮಾಡುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ. ನಮ್ಮ ಒಂದು ಕೆಲಸ ನಿಮ್ಗೆ ಇಷ್ಟ ಆದ್ರೆ janasnehi ನಿರಾಶ್ರಿತರ ಆಶ್ರಮ nelamangala sondekoppa ದಲ್ಲಿದೆ, ದಯವಿಟ್ಟು ಬನ್ನಿ, ನಿಮ್ಮ ಕೈಲಾದಂತ ಸೇವೆಯನ್ನ ಸಲ್ಲಿಸಬಹುದು. ಈ ರೀತಿ ಅಸಹಾಯಕ ಜನರು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸ್ಪಂದಿಸೋಕೆ ಅಂತಾನೆ ನಾವಿರೋದು. ದಯ ಅಮ್ಮ ದಯವಿಟ್ಟು ಆ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರ ದಯವಿಟ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಫೋನ್ ಮಾಡ್ತೀರಾ, ಅಲ್ಲಿ ಬಿದ್ದಿದ್ದಾರೆ ಇಲ್ಲಿ ಬಿದ್ದಿದ್ದಾರೆ ಅಂತ. ದಯವಿಟ್ಟು ಆ ರೀತಿ ಮಾಡೋದಕ್ಕಿಂತ ಹೆಚ್ಚಾಗಿ ನೀವು ಕೂಡ ಒಂದು ಸಹಾಯ ಮಾಡ್ದಂಗೆ ಆಗುತ್ತೆ. ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಈ ತರದವ್ರೆಲ್ಲ ಕರ್ಕೊಬಂದ್ ಬಿಡಿ, ತುಂಬಾ ಹೆಲ್ಪ್ ಆಗುತ್ತೆ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ತುಂಬಾ ದುಡ್ಡು ಕೊಟ್ಟಿದ್ದಾನೆ, ಹೆಂಗ್ ಖರ್ಚು ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ. ಸೊ ಇರ್ಲಿ, ಏನ್ ಮಾಡ್ಲಿ ಇದನ್ನೆಲ್ಲ? ಹಾ, ಮಡಿಕೊಳ್ಳ ನಾನೇ ಕೊಡು, ಐಫೋನ್ ಎಲ್ಲ ಇಟ್ಕೋತೀನಿ. ಒಂದೆರಡಲ್ಲ, ಇನ್ನೂ ಅಲ್ಲಿದಾವಲ್ಲ.
ಬೇಕಾದಾಗ ಇಸ್ಕೊ ಒಂದೊಂದಾಗಿ.
ಎಷ್ಟು ಫೋನ್ ಇದೆ ಗೊತ್ತಾ?
ಅದು ಕೊಡು, ಅಲ್ಲಿ ಮಡಗಿರ್ತಾರೆ ಕೊಡು,
ಆ ಫೋನ್ಗಳು ಕೊಡು, ಸೇಫ್ಟಿಯಾಗಿ ಇಟ್ಟಿರ್ತೀನಿ. ಆ ಫೋನ್ಗಳೆಲ್ಲ ಕೊಡಿ.
ಅಲ್ಲಿ ಮಡಗಿರ್ತಾರೆ ಕೊಡು, ತೆಗಿ, ಅಲ್ಲಿ ಮಡಗಿರ್ತಾರೆ.
ಚಾರ್ಜರ್, ಮೈನ್ ಚಾರ್ಜರ್ ಕೊಡಪ್ಪ ನೀನು. ಚಾರ್ಜರ್ ಇಲ್ಲ ಅಂದ್ರೆ ಫೋನ್ ಇನ್ನೂ ಅಲ್ಲಿದೆ.
ಕೆಳಗೆ ಕೆಳಗೆ
ಹಾಂ ಹಾಂ
ಚಾರ್ಜ್ ಹಾಕದೆ ಒಬ್ರಿಗೆ ಕೆಲಸ ಆಗುತ್ತೆ.
ಕರ್ಣ ಹಾಕ್ತಾನೆ ಚಾರ್ಜ್.
ಮೆಟೀರಿಯಲ್ ಐತೆ, ಏನೋ ಕಿವಿಗೆ ಹಾಕೊಳ್ಳೋದು, ಏನೋ ಮಡಗ.
ಹಾಂ ಸ್ನೇಹಿತರೆ, ಇಷ್ಟು ಮೊಬೈಲ್ ಲೈಫಲ್ಲಿ ನೀವು ಯಾರಾದ್ರೂ ಇಟ್ಕೊಂಡಿದ್ರಾ? ಸಾಧ್ಯನೇ ಇಲ್ಲ. ನೋಡಿ, ಇಷ್ಟು ಮೊಬೈಲ್ಗಳು ಯೂಸ್ ಮಾಡ್ತಾನೆ ಹುಡುಗ. ಸೊ ಇಷ್ಟು ಮೊಬೈಲ್ ಯೂಸ್ ಮಾಡಿ ಪಬ್ಜಿ ಆಡಿ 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 ಹಿಂಗಾಗ್ಬಿಟ್ಟವನೆ.
ಒಳ್ಳೆ ಒಳ್ಳೆ ಡೈಲಾಗ್ ಮಕ್ಕಳಿಗೆ ಮಾತ್ರ.
ಹಾ, ಎಷ್ಟೋ ಜನ ಯುವಕರು ಮೊಬೈಲ್ ಕೊಡ್ತೀರಾ ಕೈಲಿ, ಹೇಳಕ್ಕಾಗಲ್ಲ ಇವ್ನು ಯಾವ ರೀತಿ ಈ ರೀತಿ ಸಮಸ್ಯೆ ಹೆಂಗ್ ಬೇಕಾರಾಗಿರ್ಬೋದು. ಇವತ್ತು ಮಕ್ಳ ಕೈಲಿಗೆ ಬುಕ್ಸ್ ಕೊಡ್ತಾ ಇಲ್ಲ ಯಾರು, ಮೊಬೈಲ್ ಕೊಡ್ತಿದ್ದಾರೆ.
ಆಗಿರ್ಬೋದು ಆಗಿರ್ಬೋದು. ಹಾ.
ಮೊಬೈಲಿಂದ ಪಬ್ಜಿ ಆಡಿ ಪಬ್ಜಿ ಆಡಿ ಅದಾಡಿ. ನಾನು ನೋಡ್ತಾ ಇರ್ತೀನಿ. ನನಗೆ ಒಂದ್ಸತಿ ನನಗೆ ಪಬ್ಜಿ ಎಲ್ಲ ಗೊತ್ತಿಲ್ಲ ಸರ್, ನಾನು ಯಾವತ್ತೂ ಆಡಿಲ್ಲ. ಪಕ್ಕದಲ್ಲಿ ಒಂದ್ಸತಿ ಕೂತಿದ್ದೆ, ಅವನು ಹೊಡಿರೋ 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 ಅಂತ ಇದ್ದಾನೆ. ನಾನು ಯಾರು ಯಾರು ಇಲ್ಲ. ಅವ್ನು ಹೇಳ್ತಿ ಎಲ್ಲೋ ಹೇಳ್ತಾವನೆ ಅಂದ್ರೆ ಮೊಬೈಲ್ ನೋಡ್ಕೊಂಡು ಹೇಳ್ತಾವನೆ. ಸಿ, ಎಷ್ಟೋ ಜನ ಮಕ್ಳು ಹಾಳಾಗಿ ಹೋಗ್ತಿದ್ದಾರೆ. ದಯವಿಟ್ಟು ಮಕ್ಳ ಕೈಲಿ ಮೊಬೈಲ್ ಕೊಡ್ಬೇಡಿ. ಈ ಈ ವ್ಯಕ್ತಿನೂ ಅದೇ ತರ ಆಗಿರ್ಬೋದು, ಯಾಕಂದ್ರೆ ಇಷ್ಟು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಂದೊಂದು ಗಿಫ್ಟ್ ಕೊಟ್ಟು ಕಳಿಸ್ತೀನಿ ನಿಮ್ಮ ಕೈಯಲ್ಲಿ. ಹೋಗೋಣ, ಎಲ್ಲೋಗೋಣ?
ಈಗ ಪಿ ಪಿ ಏನಕ್ಕೆ ಇಟ್ಕೊಂಡಿದ್ದ ಕೇಳ್ರಿ.
ಏನಕ್ಕಿದು?
ಬಿಟ್ಬಿಡಿ ಅದನ್ನ, ಸೆಕ್ಯೂರಿಟಿ.
ಇರ್ಲಿ ಇರ್ಲಿ.
ಸೆಕ್ಯೂರಿಟಿ.
ಏನ್ ನಿನ್ನ ಹೆಸರು ಹೇಳು? ಏನಿದೆ ಏಟ ಇದೆಲ್ಲ?
ಯಾವ ಊರು?
ಏನು ಗೊತ್ತಿಲ್ಲ. ಸೊ ಮಾತಾಡಲ್ಲ. ದಯವಿಟ್ಟು ದಯವಿಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ಸರಿನಾ? ಬಾ, ಸ್ನಾನ ಮಾಡು, ವಾಪಸ್ ಬಾ. ಬಿಚ್ಚಾಕ್ ಬಟ್ಟೆ
ಅದೆಲ್ಲ
ಫುಲ್ಲು ಇವಾಗ ರೆಡಿ, ಐದು ನಿಮಿಷಕ್ಕೆ ರೆಡಿ. ಕೊಡಿಲಿ.
Ink ink.
Pen ಇಟ್ಕೊಂಡು. ಖುಷಿ ಖುಷಿ ಈ ಕಡೆ ಬಾ.
ಫುಲ್ಲು ಸ್ಮೆಲ್ ಬಂದ್ಬಿಟ್ಟಿದಾರಲ್ಲ. ಹ್ಮ್ ಚೇರಕಪ್ಪಲ್ಲಿ ಬಿಡು ಬಿಡು ಚೇರ್ ತಂಬರ. ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈತನನ್ನ ರೆಡಿ ಮಾಡಿ ಸಂಪೂರ್ಣವಾಗಿ ಇನ್ನೊಂದು ವಿಡಿಯೋ ಹಾಕ್ತೀನಿ. ದಯವಿಟ್ಟು ಯಾರ್ಯಾರು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸೋಷಿಯಲ್ ಆಕ್ಟಿವಿಟೀಸಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ದಯವಿಟ್ಟು ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಜೊತೆಗೆ ಈ ವಿಡಿಯೋ ಶೇರ್ ಮಾಡಿ. ನನ್ನ ಒಂದು helpline number nine six eight six eight seven nine seven five two. So ನೀವು ಕೂಡ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಬರ್ಬೋದು. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರ, ನಮ್ಮ ವಿನೋದ್ ಸರ್ಗೆ ಪ್ರತಿಯೊಬ್ಬರು thanks ಹೇಳಿ. ಸೊ ದಯವಿಟ್ಟು ಪೇಜ್ನ ಲೈಕ್ ಮಾಡಿ, ಕಮೆಂಟ್ ಮಾಡೋದಕ್ಕಿಂತ ಹೆಚ್ಚಾಗಿ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಿ. ನಮಸ್ಕಾರ. ಹಾಯ್ ಮಾಡಿ ಎಲ್ಲರಿಗೂ. ಹಿಂಗೇನು?